Hello friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ ಏನಂದರೆ, ತಮ್ನೇಲಲ್ಲಿ ನೋಡ್ದಂಗೆ ನಿಮಗೆ ಗೊತ್ತಾಗಿರುತ್ತೆ ಏನು ಬ್ಲಾಗ್ ಅಂತೇಳಿ. ಸೊ ಅದೇ ಬ್ಲಾಗ್ನ ನಾನು ಮಾಡ್ತಾಯಿದ್ದೀನಿ. ಸೊ ಹೆಣ್ಣು ಮಕ್ಕಳು ಹುಟ್ಟೋದಾದರೆ ಯಾವ ಲಕ್ಷಣಗಳಿರುತ್ತೆ, ಏನು ನನಗೆ ಯಾವ ಥರ ಆಗಿತ್ತು, ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಸೊ ಕೊನೆ ತನಕ ನೋಡಿ, ಎಲ್ಲೂ ಮಿಸ್ ಮಾಡ್ದೇನೆ. ಸೊ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಅಥವಾ ಹೇಗಿರುತ್ತೆ ಏನು ಅನ್ನೋದು ಒಂದು ಎಕ್ಸ್ಪೀರಿಯನ್ಸು ಕೂಡ ಆಗುತ್ತೆ ನಿಮಗೆ. ನನ್ನ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತೀನಿ. ನಿಮಗೂ ಸ್ವಲ್ಪ ಡೌಟ್ಸ್ ಎಲ್ಲ ಇದ್ದರೆ ಆ ಥರ ಏನಂದರೆ ಒಂದು ಕ್ಲಾರಿಟಿ ಸಿಗ್ಬೋದು, ಅಥವಾ ಏನಾದರೂ ಆ ಥರ ಏನಾದರೂ ಡೌಟ್ಸ್ ಇದ್ದರೆ ಎಲ್ಲ ಒಂದು ಕ್ಲಿಯರ್ ಆಗ್ಬೋದು ಅಂತ ಅನಿಸುತ್ತೆ. ಆ್ಯಂಡ್ ನನ್ನ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಗೊತ್ತಿರ್ತಕ್ಕಂಥ ಅದನ್ನು ಕೂಡ ನಾನು ಶೇರ್ ಮಾಡ್ತಿದ್ದೀನಿ. ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತೇಳಿದ್ರೆ, ಹೆಣ್ಣಾಗಲಿ ಗಂಡಾಗಲಿ ಮಗು ಮಗುನೇ. ಅದನ್ನು ನಾವು ಸ್ವೀಕಾರ ಮಾಡೋದು ನಮ್ಮ ಕರ್ತವ್ಯ ಕೂಡ. ಆ್ಯಂಡ್ ಏನು ದೇವರು ಕೊಡ್ತಾನೆ ಅದನ್ನು ಎಕ್ಸೆಪ್ಟ್ ಮಾಡ್ಕೊಳ್ಳೋದು ನಮ್ಮ ಪುಣ್ಯ ಅಂತ ಹೇಳ್ಬೋದು. ಮಗು ಗಂಡಾಗಲಿ ಹೆಣ್ಣಾಗಲಿ ಏನಾದ್ರೂ ಕೂಡ ತಲೆ ಕೆಡಿಸ್ಕೊಳ್ದಂಗೆ ಯಾರ ಮಾತುಗೂ ಜೀವನ ಮಾಡೋದು ನಮ್ಮ ಇದಾಗಿರುತ್ತೆ. ಸೊ ಇದರಲ್ಲಿ ಭೇದ ಭಾವ ಅನ್ನೋದೇನಿರಲ್ಲ. ಬಟ್ ಏನು ಸಿಂಪ್ಟಮ್ಸ್ ಇರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಸೊ ಆಮೇಲೆ ಕಾಮೆಂಟಲ್ಲಿ ನನಗೆ ಹಂಗೆ ಹಿಂಗೆ ಅಂತೆಲ್ಲ ಇದು ಮಾಡಬೇಡಿ. ಸೊ ಹಾಗಾಗಿ ಯಾಕೆ ಅಂದರೆ ನಾನು ನನ್ನ ಮಗುಗೆ ಏನು ಮಾಡಿದ್ದೆ ನಾನು ಅದನ್ನು ನಾನು ಶೇರ್ ಮಾಡ್ಕೊಂಡಿದ್ದಕ್ಕೆ ಎಷ್ಟೊಂದು ಜನ ಏನೇನೆಲ್ಲ ಕಮೆಂಟ್ ಮಾಡಿದರು. ಸೊ ಹಾಗಾಗಿ ಇದನ್ನು ಹೇಳ್ತಿದ್ದೀನಿ ಅಷ್ಟೇ. ಒಂದೊಂದು ಕಡೆ, ನಮ್ಮ ಕಡೆ ಇದೆ, ಬಟ್ ಎಲ್ಲರ ಕಡೆ ಇದೆ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಅಮ್ಮನಿಗೆ ಮತ್ತು ಅತ್ತೆಗೆ ಯಾವ ಮಗು ಫಸ್ಟ್ ಆಗಿರುತ್ತೆ ಆ ಮಗು ಆದರೆ ಸೊ ಅಮ್ಮನ ಕಡೆ ಇಲ್ಲ ಅತ್ತೆ ಕಡೆ ಅಂತ ನಮ್ಮ ಕಡೆ ಕನ್ಸಿಡರ್ ಮಾಡ್ತಾರೆ. ಸೊ ಅವ್ರಿಗೆ ಹೆಣ್ಮಗು ಆಗಿತ್ತು, ಅದಕ್ಕೆ ಇವ್ರಿಗೂ ಹೆಣ್ಮಗು, ಓ ಗಂಡು ಮಗು ಆಗಿತ್ತು ಇವ್ರಿಗೂ ಗಂಡು ಮಗು ಆಗುತ್ತೆ ಅಂತ ಒಂದು ಕನ್ಸಿಡರ್ ಮಾಡ್ತಾರೆ. ಆ್ಯಂಡ್ ಆಮೇಲೆ ಕೂಡ ಅದೇ ಥರ ಆದಮೇಲೂ ಕೂಡ ಅವರು ನಾರ್ಮಲಾಗಿ ಮಾತಾಡ್ತಾರೆ. ಸೊ ನಾನು ಇದನ್ನ ನಾರ್ಮಲಾಗಿ ಹೇಳಿದೆ ಅಷ್ಟೇ, ಬೇರೆ ಥರ ಯಾವುದು. ಮೊದಲನೇದಾಗಿ ನನಗೆ ಸಿಂಪ್ಟಮ್ಸ್ ಸ್ಟಾರ್ಟ್ ಆಗಿದ್ದು, ತುಂಬ ಜನಕ್ಕೂ ನಾನು ಕೇಳಿದ್ದೀನಿ ಇದನ್ನು. ಈಗ ಮಂತ್ಲಿ ಪೀರಿಯಡ್ ಆಗ್ತಿರ್ತೀವಿ ನಾವು, ಇವಾಗ ಫಸ್ಟಿಗೆ ಪೀರಿಯಡ್ ಆಗಿರ್ತೀವಿ, ಮತ್ತು ನಾವು ಫಸ್ಟಿಗೆ ಪೀರಿಯಡ್ ಆಗ್ತೀವಲ್ವ, ಆ ಟೈಮಿಗೆ ಮುಂಚೆನೇ ನಮಗೆ ಸ್ವಲ್ಪ ಸಿಂಪ್ಟಮ್ಸ್ಗಳು ಗೊತ್ತಾಗುತ್ತೆ. ಸೊ ನಮಗೆ 45 ಡೇಸ್ ಬೇಕು, 45 ಡೇಸ್ ಆದಮೇಲೆ ನಮ್ಗೆ ಗೊತ್ತಾಗುತ್ತೆ, ಆ ಥರದ್ದೇನಿಲ್ಲ. 30 ಡೇಸ್ ಒಳಗಡೆನೆ ನಮಗೆ ಗೊತ್ತಾಗ್ತಾ ಇರುತ್ತೆ ಸಮ್ ಸಿಂಪ್ಟಮ್ಸು. ಈಗ ವಾಮಿಟಿಂಗ್ ಆಗಿರ್ಬೋದು, ನನಗೆ ಟಯರ್ಡ್ನೆಸ್ ಆಗಿರ್ಬೋದು, ಆ ಥರ ಸ್ಟಾರ್ಟ್ ಆಗುತ್ತೆ. ನನಗೆ ಆ್ಯಕ್ಚುಲಿ ನನ್ನ ಪೀರಿಯಡ್ಸ್ ಡೇಟ್ ಯಾವಾಗಲೂ ಇದ್ದಿದ್ದು 2 month, 1.5 month thyroid problem ಇರೋದ್ರಿಂದ ಈ ಥರ ಆಗ್ತಾಯಿತ್ತು. ಸೊ ನಾನು ಫಸ್ಟ್ ನನ್ನ ಮಗನ ಕನ್ಸೀವ್ ಟೈಮಲ್ಲೂ ಕೂಡ ನಾನು 2 ಮಂತಿಗೆ ನನಗೆ ಡೇಟೇ ಗೊತ್ತಾಗಲಿಲ್ಲ. ಡೆಲಿವರಿ ಡೇಟು ಕೂಡ ಒಂದು ನಾರ್ಮಲ್ ಅನಾಲಿಸಿಸ್ ಮಾಡಿ ಡಾಕ್ಟರು ಕೊಟ್ಟಿದ್ದರು. ಸೊ ಆವಾಗ ಗೊತ್ತಾಗಲಿಲ್ಲ. ಸೊ ನಾನು ಇವಾಗ ಮತ್ತೆ ಒಂದು 2 ಇಯರ್ಸಿಂದ 2 to 3 ಇಯರ್ಸಿಂದ ಅಂದ್ಕೊಳ್ಳಿ, ಸ್ವಲ್ಪ ಎಕ್ಸಸೈಸು ಅಥವಾ ಡಯಟ್ ಎಲ್ಲ ಮಾಡಿಕೊಂಡು ಒಂದು ಹಾರ್ಮೋನ್ಸ್ ಬ್ಯಾಲೆನ್ಸಿಗೆ ಬಂದುಬಿಟ್ಟು ಏನಾಗ್ತಿತ್ತು, ಮಂತ್ಲಿ ಕರೆಕ್ಟಾಗಿ ಆಗ್ತಿದೆ. ಮಂತ್ಲಿ 1-2 ಡೇಸ್ 3 ಡೇಸ್ ಆ ಥರ ಆಗ್ತಾಯಿದ್ದೆ. ಸೊ ಆವಾಗ ಏನು ಇದಾಗಿರಲಿಲ್ಲ. ಬಟ್ ನಾನು ಜನವರಿ 3ಗೆ ಪೀರಿಯಡ್ಸ್ ಆಗಿದ್ದಿದ್ದು ಆ್ಯಕ್ಚುಲಿ. ಮತ್ತು ನಾನು ನೆಕ್ಸ್ಟ್ 3rd ಅಷ್ಟರೊಳಗೆ ಆಗಬೇಕಿತ್ತು, ಆಗಲಿಲ್ಲ. 3rd ಆಗಿ ಒಂದು 2-3 ಡೇಸ್ ಆದರೂ ಜನವರಿ 3rd ಏನಿದೆ ಅಲ್ಲಿಂದ ಫೆಬ್ರವರಿ 3rd ಅಷ್ಟರೊಳಗೆ ನನಗೆ ಈ ಜನವರಿ ಎಂಡ್ ಟೈಮು 29, 30 ಅನ್ನೋಷ್ಟರೊಳಗೆ ನನಗೊಂಥರ ವಾಮಿಟಿಂಗ್ ಆಗಿರ್ಬೋದು, ಒಂಥರ ಟಯರ್ಡ್ನೆಸ್, ಏನೋ ಒಂಥರ ಲೇಸಿನೆಸ್ ಫೀಲ್ ಆಗ್ತಿತ್ತು. I thought periods ಆಗೋದಕ್ಕಿರ್ಬೋದೇನೋ, ಏನೋ ಒಂದೊಂದು ಸರಿ ಆಗುತ್ತಲ್ವ ಅಂಥೇಳಿ I left it, ಹಂಗೆ ಬಿಟ್ಬಿಟ್ಟೆ ನಾನು, ಏನೋ ತಲೆ ಕೆಡಿಸ್ಕೊಳ್ಳಿಲ್ಲ. ಸೊ ಇಷ್ಟೊಂದು ಲಾಂಗ್ ಗ್ಯಾಪ್ ಆಗಿದೆ, ಹೇಗಾಗುತ್ತೆ ಏನು ಅನ್ನೋ ಡೌಟು, ಡೌಟಲ್ಲ, ಇನ್ನು ಡೇಸ್ ಇದೆಯಲ್ಲ, will check it. ಯಾಕೆಂದರೆ 1.5 ಮಂತ್ವರೆಗೂ 1 ಡೇಸ್ 10 ಡೇಸ್ವರೆಗೂ ಆಗುತ್ತೆ, ಯಾಕೆ ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದೆ. ಸರಿ ಅಂತ ಹೇಳ್ಬಿಟ್ಟು ಆಮೇಲೆ ಆಗ್ತಾ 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 3rd ಆಯಿತು, 4th, 5th, 10th ಆಯಿತು, ಆಗಲೇ ಇಲ್ಲ. ಸೊ ನನಗೆ ಡೌಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಇದೇನಾಗಿದೆ ಏನು ಅಂತ ಹೇಳ್ಬಿಟ್ಟು. ಸೊ ಆವಾಗ ನನಗೆ ನಾನು ಚೆಕ್ ಮಾಡಿ ನೋಡಿದಾಗ ಇನ್ನು 1 ಮಂತ್ 5 ಡೇಸ್ ಅಷ್ಟೇ ಆಗಿತ್ತು, 35 ಡೇಸ್ ಅಷ್ಟೇ ಆಗಿತ್ತು, ನಾನು ಕನ್ಸೀವ್ ಆಗಿದ್ದೆ. ಸೊ ಆ ಥರನೂ ಒಂದು ಸೈನ್ ಇರುತ್ತೆ, ಹೇಳಬೇಕಂದ್ರೆ ಒಂದು ಸಿಮ್ಟಮ್ಸ್ ಇರುತ್ತೆ, ತುಂಬ ಸಿಮ್ಟಮ್ಸ್ ಇರುತ್ತೆ. ನಾನು ಇವಾಗ ಸೆಕೆಂಡಲ್ಲಿ ಶೇರ್ ಮಾಡ್ತಾ ಇದ್ದೀನಿ, ನಾನು ಮುಂಚೆನೇ ಇದನ್ನು ಹೇಳಬೇಕಿತ್ತು, ಹೇಳಿರಲಿಲ್ಲ. ಸೆಕೆಂಡ್ ಸಿಮ್ಟಮ್ಸ್ನ ಶೇರ್ ಮಾಡ್ತಿದ್ದೆ. ಬ್ರೆಸ್ಟು ತುಂಬ ಪೇಯ್ನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬ ಪೇಯ್ನ್ ಅಂದರೆ you can't means ಮುಂಚೆ ನಿಮ್ಗೆ ಯಾವಾಗಲೂ ಆಗಿರಲ್ಲ ಆ ಥರ ಇರುತ್ತೆ. ನನಗೆ ಸ್ವಲ್ಪ ದಿನದ ಮುಂಚೆ ಒಂದು ಸರಿ ಆಗಿತ್ತು, ಒಂದು 2 ಇಯರ್ ಬ್ಯಾಕ್ ಏನೋ ಪೀರಿಯಡ್ಸ್ ಆಗೋ ಟೈಮಿಗೆ ಪೇಯ್ನ್ ಬರ್ತಿತ್ತು. ಸೊ ನಾನು ಓಕೆ ಪೇಯ್ನ್ ಆಗ್ತಿದೆಯಲ್ಲ, ನೋ ಪೀರಿಯಡ್ಸ್ ಆಗುತ್ತೆ ಅಂತೇಳಿ ನಾನೇನು ತಲೆ ಕೆಡಿಸ್ಕೊಂಡಿರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಪೇಯ್ನ್ ಬರುತ್ತೆ. ಪೇಯ್ನ್ ಜೊತೆಗೆ ನಿಮಗೆ ಇಚ್ಚಿಂಗ್ ಸ್ಟಾರ್ಟ್ ಆಗುತ್ತೆ. ತುಂಬ ಇಚ್ಚಿಂಗ್ ಅಂದರೆ ಯಾವಾಗಲೂ ಸ್ಕ್ರ್ಯಾಚ್ ಮಾಡ್ಕೋತಾನೆ ಇರಬೇಕು ಅನ್ನೋ ಫೀಲ್ ಆಗುತ್ತೆ. ಬಟ್ ನನಗೇನಾದರೂ ಸ್ಕ್ರ್ಯಾಚ್ ಆದರೆ ನಾನು ಸುಮ್ಮನೆ ಇರೋಳಲ್ಲ, ಅದನ್ನು ಸ್ಕ್ರ್ಯಾಚ್ ಮಾಡಿ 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 ಫುಲ್ಲು ರೆಡ್ಡಿಶ್ ಥರ ಆಗೋಗ್ಬಿಟ್ಟಿತ್ತು. ಆಮೇಲೆ ಗ್ರೀನ್ ನರ್ವ್ ಕಾಣಿಸುತ್ತೆ, ಹಸಿರು ಥರದ್ದು ನರಗಳು ತುಂಬ ಕಾಣಿಸೋಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಒನ್ ಥಿಂಗ್, ಒಬ್ರಿಗೆ ಕಾಣಿಸಿದೆ ಇನ್ನೊಬ್ರಿಗೂ ಕಾಣಿಸುತ್ತೆ ಅಂತ ಹೇಳೋಕ್ಕಾಗಲ್ಲ, ಅದನ್ನು ಕೂಡ ಡ್ಯಾಮ್ ಶೂರ್ ನಾನು ನಿಮ್ಗೆ ಹೇಳ್ತಿದ್ದೀನಿ. ಸೊ ಗ್ರೀನ್ ಕಲರ್ನ ಹಸಿರು ನರಗಳು ಕಾಣಿಸೋಕೆ ಶುರುವಾಯಿತು, ಗ್ರೀನ್ ನರ್ವ್ಸು. ಸರಿ ಅಂತ ಹೇಳ್ಬಿಟ್ಟು ನಾನು ಆಮೇಲೆ ಚೆಕ್ಔಟ್ ಮಾಡ್ಕೊಂಡ್ರಾಗತ್ತೆ ಅಂತ ಸುಮ್ಮನಾದೆ. ಇದು ಸೆಕೆಂಡ್ ಸಿಮ್ಟಮ್ಸ್ ಇರುತ್ತೆ, scratch and paining and nerve ಎಲ್ಲ ಕಾಣೋಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಥರ್ಡ್ ಸಿಮ್ಟಮ್ಸ್ ಬಂದು ಸ್ಕಿನ್ನು ತುಂಬ ಬ್ಲ್ಯಾಕ್ ಆ್ಯಂಡ್ ಡ್ರೈ ಆಗುತ್ತೆ. ಬ್ಲ್ಯಾಕ್ ಅಂದರೆ ನಿಮ್ಮ ಫೇಸ್ ಇರ್ಬೋದು, ನಿಮ್ಮ ನೆಕ್ ಇರ್ಬೋದು, ನಿಮ್ಮ ಅಂಡರ್ಆರ್ಮ್ಸ್ ಇರ್ಬೋದು. ಮತ್ತು ನಾನು ಹೇಳ್ತಾ ಇರೋ ಪರ್ಸ್ನಲಿ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿರೋದ್ರಿಂದ ಹೇಳ್ತಾ ಇದ್ದೀನಿ. ಆ್ಯಂಡ್ ತೈ ಸೈಡಲ್ಲೂ ಕೂಡ ಬ್ಲ್ಯಾಕ್ ಆಗುತ್ತೆ. ಬ್ಲ್ಯಾಕ್ ಅಂದರೆ you can't <laughs> ಇಮ್ಯಾಜಿನ್, ಆ ಥರ ಬ್ಲ್ಯಾಕ್ ಆಗುತ್ತೆ. ಸೊ ನೀವು ಅನ್ಕೊಬೋದು, ನಾನು ಗಂಡು ಮಗು ಇತ್ತು, ನನಗೆ ಬ್ಲ್ಯಾಕು ನೆಕ್ಕಲ್ಲೂ ಇತ್ತು ಅಂತ ಹೇಳಿ. ಸೊ ನೆಕ್ಕಲ್ಲಿ ಬರ್ತಕ್ಕಂಥದ್ದು ನಮ್ಗೆ ಯಾವುದೇ ಥರದ ಗಂಡು ಮಗು ಹೆಣ್ಮಗು ಆಗೋದಕ್ಕಲ್ಲ. ನೆಕ್ಕಲ್ಲಿ ಬರೋದು ನಮ್ಮ ವೆಯ್ಟ್ಗೆ. ವೆಯ್ಟ್ ರೆಡ್ಯೂಸ್ ಆಗಿದ ತಕ್ಷಣ ಕತ್ತಲಿರೋ ಬ್ಲ್ಯಾಕ್ ಕಲರ್ ಕಮ್ಮಿ ಆಗ್ತಾ ಬರುತ್ತೆ, ಬ್ಲ್ಯಾಕ್ ಕಲರ್. ಸೊ ಅದು ಯಾವುದೇ ಥರದ ಗಂಡು ಮಗುಗಾಗಲಿ ಹೆಣ್ಮಗುಗಾಗಲಿ ಆಗಲ್ಲ. ಬಟ್ ನನಗೆ ತುಂಬ ಆಗಿತ್ತು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ. ಸೊ ಸ್ಕಿನ್ ಅಂತೂ ತುಂಬ ಚೇಂಜಸ್ ಆಗುತ್ತೆ. ನಾವು ಹೇಳ್ಕೊಳಕ್ಕಾಗಲ್ಲ, ನೋಡೋಕ್ಕಾಗಲ್ಲ, ಆ ಥರ ಸ್ಕಿನ್ ತುಂಬ ಬ್ಲ್ಯಾಕ್ ಆಗುತ್ತೆ. ಆಮೇಲೆ ನನಗೆ ಹೇಳಬೇಕಂದ್ರೆ ಗರ್ಲ್ಸಲ್ಲಿ ತುಂಬ ವರ್ಸ್ಟ್ ಆಗುತ್ತೆ ಸ್ಕಿನ್ ಅಂತ ಹೇಳ್ಬೋದು. ಬಾಯ್ಸಿಗೆ ಹೋಲ್ಸ್ಕೊಂಡ್ರೆ ಬಾಯ್ಸಲ್ಲಿ ತುಂಬ ಫೇರ್ ಆಗುತ್ತೆ ಸ್ಕಿನ್ನು. ನನ್ನ ಮುಂಚೆದ್ರಲ್ಲಿ ತುಂಬ ಫೇರ್ ಆಗಿದೆ ಆ್ಯಕ್ಚುಲಿ, ತುಂಬಾ ಚೆನ್ನಾಗಿದೆ. ಆವಾಗ ಆ್ಯಕ್ಚುಲಿ ನನ್ನ ಹತ್ರ ಮೊಬೈಲ್ಸ್ ಆಗಲಿ ಆ ಥರದ್ದು ಏನೂ ಇರಲಿಲ್ಲ ಕ್ಯಾಪ್ಚರ್ ಮಾಡೋಕ್ಕೆ ಆ ಥರದ್ದೆಲ್ಲ. ಬಟ್ ಆದರೂ ಆವಾಗ ಸ್ವಲ್ಪ ನನ್ನ ರಿಲೇಟಿವ್ಸ್ ಮದುವೆ ಟೈಮಲ್ಲೆಲ್ಲ ಇತ್ತು. ಆ ಫೋಟೋಸ್ ಇವಾಗ ನಿಮ್ಗೆ ಸಿಗಲ್ಲ ಶೇರ್ ಮಾಡೋದಕ್ಕೆ. ಬಟ್ ತುಂಬ ಫೇರ್ ಆಗುತ್ತೆ ಬಾಯ್ಸ್ ಮಗು ಏನಾದರೂ ಆಗೋ ಸಿಮ್ಟಮ್ಸ್ ಇದ್ದರೆ. ಬಟ್ ಗರ್ಲ್ಸ್ ಆಗೋ ಸಿಮ್ಟಮ್ಸ್ ಇದ್ದರೆ it's totally change, opposite ಇರುತ್ತೆ. ಅಪೋಸಿಟ್ ಅಂದರೆ ಸ್ಕಿನ್ ತುಂಬ ಬ್ಲ್ಯಾಕ್ ಆಗುತ್ತೆ. ಆಮೇಲೆ ನನಗೆ ಈಗ ಪರ್ಸ್ನಲಿ ನನಗೆ ಸ್ಟಾರ್ಟ್ ಆಗೋ ಟೈಮಲ್ಲೇ ನನಗೆ ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗಿತ್ತು. ನೀವು ನೋಡ್ತಿರ್ಬೋದು ವೀಡಿಯೋಸ್ಗಳಲ್ಲೆಲ್ಲ ಪಿಗ್ಮೆಂಟೇಷನ್ ಇರೋದನ್ನು. ಸೊ ನಾನು ಅದೇನು ಇರೋದನ್ನು ನ್ಯಾಚುರಲಾಗಿ ಮಾಡ್ತಾಯಿದ್ದೀನಿ ವೀಡಿಯೋಸ್ನ, ಯಾವುದೇ ಥರದ ಫಿಲ್ಟರ್ ಏನೂ ಆಗ್ತಾಯಿಲ್ಲ. ಸೊ ಪಿಗ್ಮೆಂಟೇಷನ್ನು ಇಲ್ಲಿಂದ ನೋಸಿಂದ ಸ್ಟಾರ್ಟ್ ಆಗಿ ಇಲ್ಲಿಂದ ಇಲ್ಲಿಗೆ ಎಂಡ್ ಆಗೋ ತನಕ ಪಿಗ್ಮೆಂಟೇಷನ್ ಬಂತು ನನಗೆ. ಸೊ ಅದಕ್ಕೆ ನಾನು ಮುಂಚೆ ನನಗೆ ಪಿಗ್ಮೆಂಟೇಷನ್ ಇರಲಿಲ್ಲ. ಸ್ಟಾರ್ಟಿಂಗ್ ನನಗೆ ಜಾನ್ವರಿಯಲ್ಲೇ ಸ್ಟಾರ್ಟ್ ಆಗಿದ್ದು ಪಿಗ್ಮೆಂಟೇಷನ್. ಬಂಗ್ ಏನು ಹೇಳ್ತೀವಿ, ಬಂಗ್ ಅದನ್ನು. ಸೊ ಅದು ಸ್ಟಾರ್ಟ್ ಆಯಿತು ನನಗೆ. ಥರ್ಡ್ ಸಿಮ್ಟಮ್ಸ್ ಏನಂತ ಹೇಳಿದ್ರೆ ಸ್ಕಿನ್ ಚೇಂಜ್ ಆಗುತ್ತೆ, ಸ್ಕಿನ್ ಕಲರು ಟೋಟಲಿ ಚೇಂಜ್ ಆಗುತ್ತೆ. ಫೋರ್ತ್ ಸಿಮ್ಟಮ್ಸ್ ಬಂದು ಏನನ್ನೂ ತಿನ್ನೋಕ್ಕಾಗಲ್ಲ, ಯಾವುದೇ ಫುಡ್ ಕೊಟ್ರು ತಿನ್ನೋಕ್ಕಾಗಲ್ಲ, ವಾಮಿಟ್ ಬರುತ್ತೆ. ಹೆಣ್ಮಗು ಆಗೋಂಗಿದ್ರೆ, ಗರ್ಲ್ ಬೇಬಿ ಆಗೋಂಗಿದ್ರೆ ನೀವು ಯಾವುದೇ ಥರದ ಫುಡ್ಗಳನ್ನ ತಿನ್ನೋಕ್ಕಾಗಲ್ಲ, ವಾಮಿಟ್ ವಾಮಿಟ್ ವಾಮಿಟ್. ಅದೇ ಬಾಯ್ಸ್ಗೆ ಹೋಲಿಸ್ಕೊಂಡ್ರೆ ಬಾಯ್ಸಲ್ಲಿ ತುಂಬ ಚೆನ್ನಾಗಿ ತಿಂತೀರ. ಅನ್ವಾಂಟೆಡ್ ಫುಡ್ ಮೀನ್ಸ್ ಇಲ್ದಿರೋ ಫುಡ್ಸ್ ಎಲ್ಲ ತಿನ್ಬೇಕಂತ ಅನಿಸುತ್ತೆ. ಆದರೆ ಹೆಣ್ಣು ಮಗುವಲ್ಲಿ ಹೆಲ್ದಿ ಫುಡ್ನ ತಿನ್ಬೇಕನ್ಸುತ್ತೆ. ನಾನು ಆ್ಯಕ್ಚುಲಿ ನನ್ನ ವಿವಾ ಟೈಮಲ್ಲಿ ಬರೀ healthy fruits, vegetables, fruits, vegetables, salads ಈ ಥರನೇ ತಿಂದಿರೋದು. ಅದಕ್ಕೆ ನನ್ನ ಮಗಳು ಇವಾಗ ಫ್ರೂಟ್ಸು ವೆಜಿಟೇಬಲ್ಸ್ ಎಲ್ಲ ಕೊಟ್ಟರೆ ಈಸಿಯಾಗಿ ತಿಂತಾಳೆ. ಎಲ್ಲ ಹೇಳ್ತಾರೆ ನನ್ನ ಮಗು ತಿನ್ನಲ್ಲ, ನನ್ನ ಮಗು ತಿನ್ನಲ್ಲ ಅಂತ. I don't know, ನಾನು ತಿಂದಿರೋ ಪ್ರಭಾವನ ಏನೋ ಗೊತ್ತಿಲ್ಲ, ಮಗು ಆ ಥರಕ್ಕೆ ಆ ಥರದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿದೆ. ಸೊ ಆ ಥರ ನನ್ನ ಮಗನ ಪ್ರೆಗ್ನೆಂಟಲ್ಲಿ ನಾನು ತಿಂದಿದ್ದೀನಿ ಅಂದರೆ ಎಷ್ಟು ತಿಂದಿದ್ದೀನಿ ನನಗೆ ನೆನಪಿಲ್ಲ. ನನಗೆ ಈವನ್ ನನ್ನ ಇದನ್ನ ಹೇಳ್ತಾ ಇರೋದ್ರಿಂದ ನನ್ನ ಇದನ್ನು ಹೇಳ್ಕೊತಾ ಇದ್ದೀನಿ ಅಷ್ಟೇ. ಸೊ ಈವನ್ ನನ್ನ ಮನೇಲಿ ತಿಂಡಿ ತಿಂದಿರ್ತಿದ್ದೆ, ನಮ್ಮಮ್ಮ ಮನೆಯಲ್ಲಿ, ಪಕ್ಕದ ಮನೇಲಿ ನಮ್ಮ ರಿಲೇಟಿವೇನೆ ತುಂಬ ಕ್ಲೋಸ್ ಇರೋವಂಥವ್ರು, ಅವ್ರ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಮತ್ತೆ ತಿಂಡಿ ತಿಂತಾಯಿದ್ದೆ. ಫುಲ್ಲು 10 ಓ ಕ್ಲಾಕ್ವರೆಗೂ, ಮಾರ್ನಿಂಗ್ 8 ಟು 10 ಓ ಕ್ಲಾಕ್ವರೆಗೂ ನಾನು ಎಷ್ಟು ತಿಂತಿದ್ದೆ ಅನ್ನೋದೇ ಗೊತ್ತಿರಲಿಲ್ಲ, ಅಷ್ಟು ತಿಂತಾಯಿದ್ದೆ, ತುಂಬ ತಿಂತಾಯಿದ್ದೆ. ನಾನು ಅಂದ್ಕೊಂಡಿದ್ದೆ ಇವಾಗ ಸ್ವಲ್ಪ ಡಯಟ್ ಆ ಥರ ಎಲ್ಲ ಮಾಡಿದಾಗ, ಸೊ ಪ್ರೆಗ್ನೆಂಟ್ ಇದ್ದೀನಿ, ಚೆನ್ನಾಗಿ ತಿನ್ಕೊಂಬಿಡೋಣ, ಸ್ವೀಟ್ಸು ಸಿಕ್ಕಿದ ಪಕ್ಕಿದ್ದೆಲ್ಲ ಅಂಥೇಳಿ ಯೋಚನೆ ಮಾಡಿದ್ರೆ ನೋಡಿದ್ರೆ ಏನೂ ತಿನ್ನೋಕ್ಕಾಗ್ತಿರ್ಲಿಲ್ಲ. ನನಗೆ ಪ್ರೆಗ್ನೆಂಟ್ ಅಂತೇಳಿ ಯಾರೂ ಏನೂ ಮಾಡಿಕೊಡ್ಲಿಲ್ಲ. ನಾನು ತಿಂದೇ ಇರೋದು ನೋಡಿ ನಾನು ಏನೂ ಕೂತು ತಿನ್ನೋಕ್ಕಾಗಲಿಲ್ಲ, ಆ ಥರ ಆಗ್ಬಿಟ್ಟಿತ್ತು. ಅದೇ ಸಲಾಡ್ಸ್, ವೆಜಿಟೇಬಲ್ಸ್ ಆ ಥರನೇ ತಿಂದಿದ್ದಾಗಿತ್ತು. ಸೊ ಅದೇ ಬಾಯ್ಸ್ ಆಗೋಂಗಿದ್ರೆ ಸ್ವೀಟ್ಸ್ ಕ್ರೇವಿಂಗು, ಫುಡ್ ಕ್ರೇವಿಂಗು ತುಂಬ ಆಗುತ್ತೆ. ಮತ್ತು ಗರ್ಲ್ಸ್ ಆದರೆ ಯಾವುದೇ ಥರದ ಫುಡ್ ಕ್ರೇವಿಂಗ್ ಆಗಲ್ಲ, ಏನೋ ತಿನ್ನಬೇಕು ಅಷ್ಟು ತಿನ್ನಬೇಕು ಅಂತ ಅನಿಸುತ್ತೆ.
ಫಿಫ್ತ್ ಒನ್ ಸಿಮ್ಟಮ್ಸ್ ಬಂದು ತುಂಬ ಮೂಡ್ ಸ್ವಿಂಗ್ಸ್ ಆಗುತ್ತೆ, ಸ್ವಲ್ಪ ಇರಿಟೇಟ್ ಆಗುತ್ತೆ, ಕೋಪ ಜಾಸ್ತಿ ಬರುತ್ತೆ, ಏನಾದರೂ ಮಾಡಬೇಕಂತ ಅನ್ಸಿದ್ರೆ ಮಾಡಬೇಕಂತ ಅನಿಸಲ್ಲ. ಎಷ್ಟು ಇರಿಟೇಟ್ ಅಂದರೆ ಹೆಡ್ಡೇಕ್ ಥರ ಆಗ್ಬಿಡುತ್ತೆ ಒಂದೊಂದು ಸರಿ. ಇದು ನಾವಾ ಅಂತೇಳಿ ಅಂತ ಅಂದ್ಕೊಂಬಿಡ್ತೀವಿ, ಅಷ್ಟು ಇರಿಟೇಟ್ ಆಗುತ್ತೆ. ಅದು ಒಂದು ಅಂತ ಹೇಳಬಹುದು.
ಮತ್ತು ಸಿಕ್ಸ್ತ್ ಸಿಮ್ಟಮ್ಸ್, ಡ್ರೋಸಿನೆಸ್ ತುಂಬ ಇರುತ್ತೆ ಮಾರ್ನಿಂಗ್. ಬಾಯ್ಸಲ್ಲಿ ಆ ಥರ ಇರಲ್ಲ, ನಿಮಗೆ ಆ್ಯಕ್ಟಿವ್ ಆಗಿರ್ತಾರೆ. ನಾನು ಎಷ್ಟು ಆ್ಯಕ್ಟಿವ್ ಆಗಿರ್ತಿದ್ದೆ ಅಂದರೆ, ಬಾಯ್ ಫಸ್ಟ್ ಮಗು ಇದ್ದಾಗ ಇಡೀ ನಮ್ಮಮ್ಮ ನನಗೆ ನಾರ್ಮಲ್ ಡೆಲಿವರಿ ಆಗಲಿ ಅಂತ ಹೇಳ್ಬಿಟ್ಟು ಕೆಲಸ ಎಲ್ಲ ನನ್ನ ಮೇಲೆ ಬಿಟ್ಟೋಗೋರು. ಬಟ್ಟೆ ವಾಶ್ ಮಾಡೋದ್ರಿಂದ ಹಿಡಿದು ನೀರು ತೊಗೊಂಬರೋದ್ರಿಂದ, ಇಲ್ಲಿ ಒಂದು ಬಿನ್ಗೆ ಇಲ್ಲಿ ಒಂದು ಬಿನ್ಗೆ ಎರಡೂ ತೊಗೊಂಬರ್ತಾಯಿದ್ದೆ ನಾನು. ಓಕೆ, ಬಟ್ಟೆ ಕೂಡ ಕೂತ್ಕೊಂಡು ವಾಶ್ ಮಾಡ್ತಾಯಿದ್ದಿದ್ದು, ಕೆಳಗಡೆ ಕೂತ್ಕೊಂಡು ವಾಶ್ ಮಾಡ್ತಾಯಿದ್ದಿದ್ದು. ಸೊ ತುಂಬ ಕೆಲಸ ಮಾಡ್ತಿದ್ದೆ. ಆದರೂ ಟಯರ್ಡ್ನೆಸ್ ಅಂತ ಅನ್ನಿಸ್ತಾ ಇರಲಿಲ್ಲ, ಆ್ಯಕ್ಟಿವ್ ಆಗಿರ್ತಿದ್ದೆ. ಬಟ್ ವಿವಾದ್ರಲ್ಲಂತೂ ಬೆಳಗ್ಗೆ ಎದ್ದೇಳೋಕ್ಕೆ ಆಗ್ತಿರ್ಲಿಲ್ಲ. ಡಿಸಿನೆಸ್ಸು ಮತ್ತು ಗಿಡ್ಡಿನೆಸ್ಸು, ಏನೋ ಒಂಥರ ವಾಮಿಟ್ ಮಾಡಬೇಕು ಅಂತ ಅನ್ಸೋದು. ಬಟ್ ವಾಮಿಟೇನು ಅಷ್ಟಾಗಲಿಲ್ಲ, ಒಬ್ಬೊಬ್ರಿಗೆ ಆಗತ್ತೆ ಅಂತ ಹೇಳ್ತಾರೆ. ವಾಮಿಟ್ ಆಗಲಿಲ್ಲ, ಬಟ್ ಅದೇ ಏನು ತಿನ್ನೋಕ್ಕಾಗ್ತಿರ್ಲಿಲ್ಲ, ಆ ಇದರಲ್ಲಿ ಸ್ವಲ್ಪ ವಾಮಿಟ್ ಫೀಲ್ ಆಗುತ್ತೆ. ಒಬ್ಬೊಬ್ಬರಿಗೆ ಈ ವಾಮಿಟ್ ವಿಷಯದಲ್ಲಿ ಬಾಯ್ಸ್ಗೂ ಆಗುತ್ತೆ, ಗರ್ಲ್ಸ್ಗೂ ಆಗುತ್ತೆ, ಇದು ಎರಡರಲ್ಲೂ ಆಗುತ್ತೆ ವಾಮಿಟ್ ಅನ್ನೋದು. ಬಟ್ ಡಿಸಿನೆಸ್ಸು ಮತ್ತು ಗಿಡ್ಡಿನೆಸ್ಸು, ಟಯರ್ಡ್ನೆಸ್ ಅನ್ನೋದು ಗರ್ಲ್ ಬೇಬಿಗೆ ತುಂಬ ಆಗುತ್ತೆ. My own experience I am telling you. ಆ ಥರ. ಆಮೇಲೆ ನೆಕ್ಸ್ಟ್ ಬಂದು ನಿದ್ದೆ ಬರಲ್ಲ. ಸೊ ರಾತ್ರಿ ಎಲ್ಲ ನಿದ್ದೆ ಬರಲ್ಲ, ಬೆಳಗ್ಗೆ ಟೈಮು ನಿದ್ದೆ ಬರಲ್ಲ. ಆ್ಯಕ್ಚುಲಿ ಪ್ರೆಗ್ನೆಂಟ್ ಟೈಮಲ್ಲಿ ಆಫ್ಟರ್ನೂನ್ 1 ಅವರ್ ಅಥವಾ 2 ಅವರ್ ಮಲಗೋದು ಒಳ್ಳೇದಂತ ಹೇಳ್ತಾರೆ. ಸೊ ನನಗೆ ತುಂಬ ಏನೋ ಒಂಥರ ಎಕ್ಸೈಟ್ಮೆಂಟು ಅಲ್ಲ, ಈ ಕಡೆ ಸ್ಯಾಡು, ತುಂಬ ದುಃಖ ಥರನೂ ಅಲ್ಲ, ಖುಷಿ ಥರನೂ ಅಲ್ಲ, ನಿದ್ದೆನೇ ಬರ್ತಿರ್ಲಿಲ್ಲ. ಸೊ ಇದೊಂದು ಮೇಯ್ನ್ ಪ್ರಾಬ್ಲಮ್ ಆಗುತ್ತೆ ಹೆಣ್ಮಗುಲಿ ಅಂತ ಹೇಳ್ಬೋದು. ಗಂಡು ಮಗುಲಿ ಈ ಥರ ಯಾವುದೂ ಆಗ ನನಗೆ ಡೆಡ್ ಆಪೋಸಿಟ್, ನಾನು ಇದೇನು ಹೇಳ್ತಿದ್ದೀನಿ ಅದು ಎರಡರಲ್ಲೂ ಡೆಡ್ ಆಪೋಸಿಟ್ ಆಗಿಬಿಟ್ಟಿತ್ತು, ಎರಡೂ ಒಂದೇ ಥರ ಯಾವುದೂ ಇಲ್ಲ. ಸೊ ಅದೊಂದು ನಾನು ಹೇಳ್ತೀನಿ. ಆಮೇಲೆ ಇನ್ನೊಂದು ಹೇಳಬೇಕಂತ ಅಂದರೆ, 8th or 9th one ಅಂತ ಹೇಳ್ಬೋದು ಸಿಮ್ಟಮ್ಸು. ವೆಯ್ಟ್ ಗೇನ್, ನಾವು ಏನು 7th ಮಂತ್ವರೆಗೂ ಬರ್ತೀವಿ, ಹೆಣ್ಮಗು ಇದ್ದರೆ ಹೊಟ್ಟೆ ದಪ್ಪ ಕಾಣಲ್ಲ. ಸೊ ವೆಯ್ಟ್ ಜಾಸ್ತಿ ಆಗಿರಲ್ಲ. After 7 month 8 month weight growth ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಒಬ್ಬೊಬ್ಬರು ಬಾಯ್ಸ್ ಇರ್ತಾರೆ, ಬಾಯ್ಸ್ ತುಂಬ ಹೊಟ್ಟೆ ಬಂದಿರುತ್ತೆ, ಅಂದರೆ ಹೊಟ್ಟೆ ಈ ಥರ ಬಂದ್ಬಿಡುತ್ತೆ. ಗರ್ಲ್ಸ್ ಬೇಬಿಗಾದರೆ ಸ್ವಲ್ಪ ಫ್ಲ್ಯಾಟ್ ಥರ ಇರುತ್ತೆ, ಬಾಯ್ಸ್ ಬೇಬಿಗಾದರೆ ಸ್ವಲ್ಪ ಹಿಂಗೆ ಅಂದರೆ ಗೊತ್ತಾಗುತ್ತಲ್ವ, ಹಿಂಗೆ ಮುಂದೆ ಬಂದಿರೋ ಥರ ಆಗುತ್ತೆ, ಹಿಂಗೆ ಸೈಡಿಂದ ನೋಡಿದಾಗ ಹಿಂಗೆ ಬಂದಾಗೆ. ಬಟ್ ಗರ್ಲ್ಸ್ ಬೇಬಿಗೆ ಸ್ವಲ್ಪ ಫ್ಲ್ಯಾಟ್ ಥರನೇ ಇರುತ್ತೆ. ಸೊ ಅದೊಂದು ಹೇಳ್ಬೋದು. ಅದನ್ನ ನೋಡಿಕೊಂಡು ಕೂಡ ಹೇಳ್ತಾರೆ ಈ ಥರ ಬಾಯ್ಸ್ ಆಗುತ್ತೆ, ಈ ಥರ ಗರ್ಲ್ ಆಗುತ್ತೆ ಅಂತ ಹೇಳಿ. ಸೊ ಅದೊಂದು ಸಿಮ್ಟಮ್ಸ್ನು ಕೂಡ ನಾವು ನೋಡ್ಕೋಬೋದು, ಗೊತ್ತಾಗುತ್ತೆ. ಅದೇ ಆ್ಯಕ್ಟಿವ್ ವಿಷಯಕ್ಕೆ ಹೋದರೆ ಏನಾದರೂ ಮಾಡಬೇಕಂದ್ರೆ ಏನೂ ಮಾಡೋಕ್ಕೆ ಮನ್ಸು ಬರಲ್ಲ. ಅಯ್ಯೋ ನಾಳೆ ಮಾಡ್ಕೊಂಡ್ರಾಯ್ತು, ಆಮೇಲೆ ಮಾಡ್ಕೊಂಡ್ರಾಯ್ತು, ನಾಳೆ ಮಾಡಿದ್ರಾಯ್ತು, ಆಮೇಲೆ ಮಾಡ್ಕೊಂಡ್ರಾಯ್ತು ಅನ್ನೋ ಥರನೇ ಒಂದು ಫೀಲ್ ಆಗ್ತಿರುತ್ತೆ ಹೆಣ್ಮಗು ಇದ್ದರೆ. ಬಾಯ್ಸ್ ಇದ್ದರೆ ಏನಿಲ್ಲ, ಏನಾದರೂ ಒಂಥರ ಆ್ಯಕ್ಟಿವ್ ಆಗಿ ಓಡಾಡ್ಕೊಂಡಿರ್ತೀವಿ. ಸೊ ಅದಾದಮೇಲೆ ಹೇಳಬೇಕಂದ್ರು ಈಗ ಒಂದೊಂದು ಸರಿ ಡೆಡ್ ಆಪೋಸಿಟ್ ಆಗಿಬಿಡುತ್ತೆ. ಈ ಥರ ಹುಡುಗಿಗೂ ಆಗುತ್ತೆ, ಈ ಥರ ಹುಡುಗಂಗೂ ಆಗುತ್ತೆ, ಎರಡರಲ್ಲೂ ಇದಾಗುತ್ತೆ. ಬಟ್ ಗಾಡ್ ಗೊತ್ತಿರುತ್ತೆ ಯಾವ ಮಗುನ ನಮಗೆ ಕಳಿಸ್ಬೇಕು ಅನ್ನೋದು, ಆ ಮಗು ನಮ್ಗಾಗತ್ತೆ. ಅದೇ ಹೇಳಿದ್ನಲ್ವ, ಅಪೋಸಿಟ್ ಆದಾಗ ಹೆಣ್ಮಗುನೂ ಆಗ್ಬೋದು, ಗಂಡು ಮಗುನೂ ಆಗ್ಬೋದು. ಬಟ್ ನನ್ನ ಎರಡು ಎಕ್ಸ್ಪೀರಿಯನ್ಸ್ನ ನಾನು ಶೇರ್ ಮಾಡಿದ್ದೀನಿ ನಿಮ್ಮ ಹತ್ರ. ಸೊ ಒಂದು 4-5 ಜನದ ಹತ್ರ ನಾನು ನೋಡ್ದಂಗೆ ಈ ಸಿಮ್ಟಮ್ಸು ಮ್ಯಾಚ್ ಆಗಿದೆ. ಸೊ ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಬಟ್ ಇದಕ್ಕೆಲ್ಲ ನೀವು ಇದ್ದಾಗ ತಲೆ ಕೆಡಿಸ್ಕೊಂಡು ನನಗೆ ಇವ್ರು ಹೇಳಿದ್ರು ಅಲ್ವಾ ಈ ಥರ ಇರ್ಬೋದು, ಹೆಣ್ಮಗುನೇ ಆಗ್ಬೋದು, ಗಂಡು ಬೇಕು ಅಂದವ್ರಿಗೆ ಇಲ್ಲ ಗಂಡು ಬೇಕು ಅಂದವ್ರಿಗೆ ಹೆಣ್ಣು ಆಗ್ಬೋದು ಅಂತ ಯಾವುದೇ ಥರ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಗಾಡ್ ಗೊತ್ತಿರುತ್ತೆ, God has a plan for everything. ಎಲ್ಲರ ಲೈಫಲ್ಲೂ ಎಲ್ಲರಿಗೂ ಒಂದು ಫ್ಯೂಚರ್ ಅಂತ ಇರುತ್ತಲ್ವ, ಅದಕ್ಕೆ ಗಾಡು ಅವರು ಖುದ್ದಾಗಿ ಅವರಿಗೆ ಏನು ಬೇಕು ಅನ್ನೋದನ್ನು ಅವ್ರು ಸೆಂಡ್ ಮಾಡ್ತಾರೆ. ಸೊ ಅವರವರ ಇದಕ್ಕೆ ತಕ್ಕಂಗೆ. ಸೊ ಈ ಸಿಮ್ಟಮ್ಸ್ ಎಲ್ಲ ಒಂದು ಇದು, ಬಟ್ ಏನಂದರೆ ಶೇರ್ ಮಾಡಬೇಕು ಅನ್ನೋದು. ಆ್ಯಂಡ್ ಇನ್ನೂ ಒಬ್ಬೊಬ್ಬರು ಹೇಳ್ತಾರೆ ದಟ್ ಇದು not sure, ಅದು ಸೈನ್ಸ್ ಪ್ರಕಾರನೂ ಇಲ್ಲ ಅಥವಾ ಯಾವ ಥರನೂ ಇಲ್ಲ, ಬಟ್ ಅನಾಲಿಸಿಸ್ ಮಾಡ್ಕೊಂಡು ಹೇಳ್ತಾರೆ ಅನ್ನೋದನ್ನು ನಾನು ಕೇಳಿದ್ದೀನಿ. ಸೊ 140 ಮೇಲಿದ್ದರೆ ಗರ್ಲ್ ಬೇಬಿ ಆಗುತ್ತೆ. ಹಾರ್ಟ್ ಬೀಟ್ ಇರುತ್ತಲ್ವ, ಸೊ ಸ್ಕ್ಯಾನಿಂಗ್ ಎಲ್ಲ ಮಾಡಿದಾಗ ಆ ಥರ ಎಲ್ಲ ಗೊತ್ತಾದಾಗ 140 ಮೇಲಿದ್ದರೆ ಗರ್ಲ್ ಬೇಬಿ, 140ಗಿನ್ನ ಕಡಿಮೆ ಇದ್ದರೆ ಬಾಯ್ ಬೇಬಿ ಅಂತಲೂ ಕೂಡ ಹೇಳ್ತಾರೆ. ಇದನ್ನು ಕನ್ಸಿಡರ್ ಮಾಡೋಕ್ಕಾಗಲ್ಲ. ಬಟ್ ಹೇಳ್ತಾ ಸೊ ನನಗೆ ಹೇಳಬೇಕಂದ್ರೆ 140 ಮೇಲೆ ಇರ್ತಿತ್ತು ಯಾವಾಗಲೂ. ಒಂದು ಕಾನ್ಫಿಡೆನ್ಸ್ ಬಂದಿತ್ತು ನನಗೆ ಹೆಣ್ಮಗು ಬೇಕು ಅನ್ನೋದಕ್ಕೇ. 140 ಮೇಲೆ ಇತ್ತಲ್ವ, 141, 142 ಆ ಥರ ಇರ್ತಿತ್ತು. 110ರಿಂದ 160ವರೆಗೂ ಬೇಬೀಸ್ಗಳ ಹಾರ್ಟ್ ಬೀಟ್ ಇರುತ್ತೆ. ಅದರಲ್ಲಿ ನನಗೆ ಒಬ್ಬರು ಗೊತ್ತಿರೋರು ಹೇಳಿದ್ದು, ಸೊ ನಾನು 140 ಮೇಲಿದ್ದರೆ ಗರ್ಲ್ ಬೇಬಿ ಆಗುತ್ತೆ. ನನಗೆ ಯಾವಾಗಲೂ 141, 142 ಆ ಥರ ಇರ್ತಿತ್ತು. ಸೊ ನನ್ನ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟೆ ನಾನು, ಸೊ ಹೆಣ್ಮಗುನೇ ಆಗೋದು ನನಗೆ ಅಂಥೇಳಿ. ಸೊ ಅದನ್ನು ಒಂದು ಕನ್ಸಿಡರ್ ಮಾಡ್ತಾರೆ, ಬಟ್ ಅದನ್ನೇ ಎವಿಡೆನ್ಸ್ ಆಗಿ ಇಟ್ಕೊಂಡು ನಾವು ಕನ್ಸಿಡರ್ ಮಾಡೋಕ್ಕಾಗಲ್ಲ ಅಂತಲೂ ಕೂಡ ಹೇಳಬಹುದು.
ನಾನು ಬಾಯ್ಸ್ ಸಿಮ್ಟಮ್ಸ್ನು ಕೂಡ ನಾನು ಶೇರ್ ಮಾಡಿದ್ದೀನಿ. ಅದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡ್ತೀನಿ. ನಿಮಗೇನಾದರೂ ಬೇಕಂದರೆ ಅದನ್ನು ಕೂಡ ಚೆಕ್ಔಟ್ ಮಾಡಿ, ಹೇಗಿತ್ತು ಬಾಯ್ಸ್ ಸಿಮ್ಟಮ್ಸಲ್ಲಿ ಅನ್ನೋದನ್ನು ಇನ್ ಡೀಟೇಲಾಗಿ ನಾನು ಆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನನ್ನ ಮಗನ ಸಿಮ್ಟಮ್ಸ್ ಹೇಗಿತ್ತು ಅನ್ನೋದನ್ನು ಚೆಕ್ಔಟ್ ಮಾಡಿ ಒಂದು ಸತಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ.
ನೋಡಿದ್ರಲ್ವ ಫ್ರೆಂಡ್ಸ್, ನನ್ನ ಎಕ್ಸ್ಪೀರಿಯನ್ಸ್ನ, ಓನ್ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಇದನ್ನು ಯಾವುದೇ ಇದಕ್ಕೋಸ್ಕರ ನೀವು ನಿಮ್ಮ ಮೈಂಡ್ಗೆ ಹಾಕ್ಕೊಂಡು, ನಾನು ಮತ್ತೆ ಹೇಳ್ತಾ ಇದ್ದೀನಿ, ಮೈಂಡ್ಗೆ ಹಾಕ್ಕೊಂಡು ನನಗೆ ಆ ಮಗು ಆಗುತ್ತೆ, ಈ ಮಗು ಆಗುತ್ತೆ ಅನ್ನೋದು ಇದು ಮಾಡಬೇಡಿ. ದೇವರು ಯಾವುದು ಕೊಡ್ತಾನೆ, ಬ್ಲೆಸ್ ಮಾಡ್ತಾರೆ. ಅದು ನಮ್ಮ ಪುಣ್ಯ. ನಾವು ಮಕ್ಕಳನ್ನ ನೋಡ್ಕೊಂಡು ಹೋಗೋದು ನಮ್ಮ ಒಂದು ಪುಣ್ಯ ಅಂತ ಹೇಳ್ಬೋದು. ಆ ಸಿಕ್ಕಿರ್ತಕ್ಕಂಥ ಚಾನ್ಸ್ನ ಮಿಸ್ ಮಾಡ್ಕೊಳ್ದಂಗೆ ಮಕ್ಕಳನ್ನ ನೋಡ್ಕೊಳ್ಳೋಣ. ಸೊ ಈ ವ್ಲಾಗ್ ನಮಗೆ ಹೋಪ್ಫುಲಿ ಇಷ್ಟ ಆಯಿತು ಆ್ಯಂಡ್ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಂದ್ಕೊಂಡು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿರಿ. Love you all, bye, take care.